ನಾನು ಶಿವಕುಮಾರ್ ಅಂತೇಳಿ, ಕಾರವಾರ ಡಿಸ್ಟ್ರಿಕ್ಟಿಂದ ಹಳಿಯಾಳದಲ್ಲಿ ನಮ್ಮ ಶಾಪ್ ಇದೆ, ಶ್ರೀ ವೀರಭದ್ರೇಶ್ವರ ಟ್ರೇಡರ್ಸ್ ಅಂತೇಳಿ. ಹಾಗೆ ಮತ್ತು ನಾವು ಧಾರವಾಡದಲ್ಲಿ ಈ ಸಲ ಚಾಲೂ ಮಾಡ್ತಾ ಇದ್ದೀವಿ. ಈಗ ನಾವೀಗ ಬಂದಿರೋದು ರವಿ ಹೈಬ್ರಿಡ್ ಸೀಡ್ಸ್ ಡೆಕ್ಕನ್ ಪ್ಲಾಟ್ ನೋಡಲಿಕ್ಕೆ. ಇದೆಲ್ಲ ನೋಡಿದರೆ ನಮ್ಮ ಫಾರ್ಮರ್ಸ್ ನಾವು ಕರ್ಕೊಂಬಂದಿದ್ದೀವಿ, ಒಂದು ಐವತ್ತು ಜನಕ್ಕೆ ರೈತರು ಕರ್ಕೊಂಬಂದಿದ್ವಿ. ಅವ್ರು ಏನಂತಾರೆ ರೈತರು, ಈ ಟೈಪ್ ಬಂದಂತ ಏನ್ರಿ ಮುಂದೆ ಹಾಕಕ್ಕೆ ನಮ್ಗೇನು ಇದಾಗೋದೈತಿ, ಮತ್ತು ಇಳುವರಿನೂ ಬೆಸ್ಟ್ ಐತಿ, ಮತ್ತು ಅದು ಗಿಡ ಮುಟ್ರೋಗನು ಕಡಿಮೆ ಐತಿ. ಇಂಥ ಟೆಂಪ್ರೇಚರ್ ಒಳಗೆ ಇಂಥ ಗಿಡ ಬಂದವ ಅಂತಿದ್ರೆ ನಾವು ಇದಕ್ಕಿದ್ರು ಜಾಸ್ತಿ ಅಲ್ಲಿ ಬೆಳಿಬಹುದು ಅಂತಂತೇಳಿ ನಮ್ಮ ರೈತರ ವಿಚಾರ. ಮತ್ತು ಕಾಯಿನೂ ನೋಡಕ್ಕೆ ಹೆಂಗೆ ಈಗ ನಮ್ಮ ಪರ್ಚೇಸರು ಬಂದಾರ ಇಲ್ಲಿ. ಪರ್ಚೇಸರು ಏನಂತಾರೆ, ಈ ಕಾಯಿ ಸರ್ ಮಾರ್ಕೆಟ್ನಾಗ ಎಲ್ಲರಿಗಿಂತ ಹತ್ತು ರೂಪಾಯಿ ಜಾಸ್ತಿ ಸೇಲ್ ಆಗ್ತದ ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಮತ್ತು ವಜನ್ ಇದ್ರೊಳಗೆ ಅಂದ್ರೆ ತೂಕ, ಇದ್ರೊಳಗೆ ಸೀಡ್ಸ್ ಜಾಸ್ತಿ ಇರೋದ್ರಿಂದ ತೂಕ ಜಾಸ್ತಿ ಬರ್ತಾ ಇದೆ. ಅದು ಎಲ್ಲ ಉಳಿದ ಹೈಬ್ರಿಡ್ಗಿಂತ ತೂಕ ಜಾಸ್ತಿ ಬರ್ತಿದೆ. ಮತ್ತು ನಾವು ಇಷ್ಟು ದಿವಸ ನೋಡಿದ್ವಿ, ನಾವು ಯಾವ ಬೇರೆ ಬೇರೆ ಹೈಬ್ರಿಡ್ಸ್ ಎಲ್ಲ ನೋಡಿದ್ವಿ ನಾವು. ಖರೆ ಈ ಟೈಪ್ ರವಿ ಹೈಬ್ರಿಡ್ಸ್ ಇಟ್ಟಿರ್ತಾರೆ, ಏನು ಇಂಪ್ರೂವ್ ಇಂಪ್ರೂವ್ಡ್ ವೆರೈಟಿ ಇವ್ರೇನು ಮಾಡ್ತಾ ಇದ್ದಾರೆ. ಇನ್ನೂ ಬ ಇನ್ನು ಮುಂದಿನ ಇದರಲ್ಲಿ ಇನ್ನೂ ಇವ್ರ ವೆರೈಟಿ ಇನ್ನೂ ಜಾಸ್ತಿ ಬರ್ತಾ ಇವೆ. ಇದೇನಲ್ಲ ಡೆಕ್ಕನ್, ಇದಕ್ಕಿಂತ ಇನ್ನೂ ಮುಂದೆ ಇದು ಇದರಲ್ಲಿ ಕರೆಕಾಯಿ ಅಂತ ಮತ್ತೊಂದು ಆರ್ ಎಚ್ ಫಾರ್ಟಿ ಅಂತ ಬರ್ತದೆ, ಮತ್ತೊಂದು ಮಂಜಿರಾ ಅಂತಂತೇಳಿ. ಅವು ನೆಕ್ಸ್ಟ್ ಹೈಬ್ರಿಡ್ ನಾವು ಬಿಡ್ತಾ ಇದ್ದೀವಿ, ನೆಕ್ಸ್ಟ್ ನೋಡ್ಬೋದು ನಾವು ಮುಂದೆ ಹೋದಕ್ಕೆ. ಆದ್ರೆ ಈಗ ಸದ್ಯದ ಪ್ರಕಾರ ಇದು ಏನೇ ಕಾಯಿದೆ ಇದೆ ನಂಬರ್ ಒನ್, ನಮ್ಮ ಮಾರ್ಕೆಟಲ್ಲಿ ನಂಬರ್ ಒನ್ ಆಗ್ತಾ ಇದೆ ಅದು. ಮತ್ತು ರೇಟು ಹಾಗೆ ಇದೆ, ಇದ್ರನು ವಜನು ಹಂಗೆ ಇದೆ. ಆಮ್ಯಾಗ ರಿಂಕಲ್ಸ್ ಗಿಂಕಲ್ಸ್ ನೋಡಿದರೆ ಮ- ಚೆನ್ನಾಗಿ ಬರ್ತದೆ ಅಂತ ನಮ್ದು ಅಭಿಪ್ರಾಯ.
ಇದು ರೇಟ್ ಏನೈತಿ ಬೀಜದ ರೇಟ್ ರೀ ಅದಕ್ಕೆ?
ಬೀಜದ ರೇಟ್ ಹೇಳ್ತೀವಿ ಸರ್.
Ravi Hybrid Seeds Private Limited, Deccan double eight seven.